ನೋಡೋಣ, ಅದು ಯಾರಿಗೆ ಟಿಕೆಟ್ ಆಗುತ್ತೆ ಏನೋ ಅನ್ನೋದು ನಮ್ಗೆ ಗೊತ್ತಿಲ್ಲದೇ ಇರೋ ವಿಚಾರ ನಾನು ಯಾಕೆ ಮಾತಾಡ್ತೀನಿ? ಪಕ್ಷದವ್ರು ತೀರ್ಮಾನ ಮಾಡ್ತಾರೆ, ಅದು ಆ ತೀರ್ಮಾನ ಆದಮೇಲೆ ಏನು ಮಾಡಬೇಕು ಅದನ್ನು ಮಾಡ್ತೀವಿ. ಆದ್ರೆ ಒಂದು ಮಾತನ್ನು ಹೇಳ್ತೀನಿ, ಬಿರುಸಿನಿಂದ ಮಾತಾಡ್ತಾರೆ, ಯುವಕರಿದ್ದಾರೆ. ಆ ಯುವಕ ಇರೋದ ಇದನ್ನೇ ಅನ್ನೋ ಕಾರಣಕ್ಕೆ 78,000 ಓಟ್ ಹಾಕಿರೋದು.
ಸುಳ್ಳು
ಅವ್ರು ಹಾಕ್ಸ್ಕೊಂಡಿರೋ ಮತ ಎಲ್ಲೋಗಿದೆ ಅಂತ ಒಂದ್ಸಲಿ ಆತ್ಮಾವಲೋಕನ ಮಾಡ್ಕೊಂಡು MP ಚುನಾವಣೆ ಆದಮೇಲೆ ಬೂತ್ ತೆಗೆದ್ಬಿಟ್ಟು ನೋಡ್ಕೊಬಿಟ್ರೆ
ಹಿಂದೆ ತಗೋ. ವೈಟಿಗೆ ಲೆನ್ಸ್.
ಯಾರ್ಯಾರ ಶಕ್ತಿ ಏನೇನು ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ಅನ್ನೋದು ಈಗಿರೋ
ನಾನು ಎಲ್ಸಿನೇ ನಿಂಗೆ ಕ್ಲೋಸ್ ಮಾಡಿಕೊಟ್ಟಿದ್ದೀನಿ.
ಏಯ್, LCD ಅಲ್ಲ, ಲೆನ್ಸ್ ಹಿಡಿಯೋ ಥರದು.
ಶಾಸಕರಿಗೂ ಗೊತ್ತಾಗುತ್ತೆ, ನಮ್ಮ ಮಾಜಿ ಮುಖ್ಯಮಂತ್ರಿಗಳು ನನ್ನ ವಿರುದ್ಧ ಬಂದು ಚುನಾವಣೆ ಮಾಡಿದಂಥವ್ರಿಗೂ ಗೊತ್ತಾಗುತ್ತೆ ನೈಜ ಶಕ್ತಿ ಏನೇನಿದೆ ಅಂತೇಳಿ. ಹಂಗಾಗಿ ಹಿರಿಯರಿದ್ದಾರೆ, ನಾನು ಅವ್ರ ಬಗ್ಗೆ ಜಾಸ್ತಿ ಮಾತನಾಡೋದಿಲ್ಲ. ಅವ್ರು ಏನೇನಿದೆ ಶಕ್ತಿಯನ್ನು, ಆ ಶಕ್ತಿಯನ್ನು ವಿನಿಯೋಗಿಸ್ಕೊಳ್ಳಿ. ಆದರೆ ಜನ ಮಾತ್ರ ಗಮನಿಸ್ತಿರ್ತಾರೆ, 23ರಲ್ಲಿ ಪ್ರೀತಮ್ ಗೌಡನ ಬಗ್ಗೆ ಏನು ಹೇಳಿದ್ದಾರೆ ಅಂತ, ಈಗ 24ರಲ್ಲಿ ಬಂದು ತಮ್ಮ ಅಂತ ಹೇಳಿದ್ದಾರೆ ಅನ್ನೋದನ್ನು ಗಮನಿಸ್ತಾರೆ, 28ರಲ್ಲಿ ಏನು ಹೇಳ್ತಾರೆ ಅಂತಲೂ ಕೌತುಕದಿಂದ ಕಾಯ್ತಿರ್ತಾರೆ. ಹಂಗಾಗಿ ನಾನು ಮಾತನಾಡಬೇಕಾದ್ರೆ ಬೇರೆಯವ್ರಂಗೆ ಒಂದ್ಸಲಿ ಒಂದು ಮಾತಾಡಿ ಇನ್ನೊಂದ್ಸಲಿ ಇನ್ನೊಂದು ಮಾತಾಡೋ ಅಂತ ಕೆಲಸ ಮಾಡಲ್ಲ. ಭಾಳ ಜವಾಬ್ದಾರಿಯುತವಾಗಿ ನಾನು ಭಾಳ ಹುಮ್ಮಸ್ಸಿನಿಂದ ಮಾತಾಡಿದ್ರು, ಯುವಕನಾಗಿ ಮಾತಾಡಿದ್ರು, ತುರುಸಿನಿಂದ ಮಾತನಾಡಿದ್ರು ನನ್ನ ಮಾತಲ್ಲಿ ಬದ್ಧತೆ ಇರುತ್ತೆ. ಹಂಗಾಗಿ ನಾನು ಬದ್ಧತೆ ಇದ್ದರೆ ಮಾತ್ರ ಮಾತನಾಡ್ತೀನಿ. ರಾಜಕೀಯವಾಗಿ ನನ್ನ ಬದ್ಧತೆ ನಮ್ಮ ಪಕ್ಷ ಗೆಲ್ಲಬೇಕು, ನಮ್ಮ ಪಕ್ಷ ಗಟ್ಟಿಯಾಗಬೇಕು, ಭಾರತೀಯ ಜನತಾ.